ಇವಾಗ ಗೋಧಿ ಅನ್ನೋದು ಇವತ್ತು ಆ, ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿನಲ್ಲಿ ಏನು ಆ, ಸ್ವಾಮಿನಾಥನ್ ಅವ್ರು ಬ- ಮಾಡಿರ್ತಕ್ಕಂಥ ಈ ಗ್ರೀನ್ ರೆವಲ್ಯೂಷನ್ ಇದೆಯೋ, ಆ ಗ್ರೀನ್ ರೆವಲ್ಯೂಷನ್ ಇಂದ ಹೈಬ್ರಿಡೈಸೇಷನ್ ತುಂಬಾ ಆಯ್ತು. ಅವಾಗಿಂದ ಇವತ್ತರೆಗೂ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಇಯರ್ಸ್ ಆಗಿದೆ. ಅವಾಗಿಂದನೂ ಕೂಡ ಈ ಒರಿಜಿನಲ್ ದೇಸಿ ನೇಟಿವ್ ಸೀಡ್ಸ್ ಅನ್ನೋದು ಇವತ್ತಿಲ್ಲ. ಇವತ್ತು
ಕೈ ಸರ್, ಸೋಲ್ಡರ್ ಮೇಲೆ ಎತ್ತಕ್ ಆಗ್ತಿರ್ಲಿಲ್ಲ ಈಗ.
ಶೋಲ್ಡರ್ ಮೇಲೆ
ಹಾಂ, ಆಗ್ತಾನೆ ಇಲ್ಲ. ಈಗ ಫುಲ್ ಹೋಗುತ್ತೆ ಸರ್. ಫುಲ್ ಹಾಂ ಇಷ್ಟೇ ಸರ್ ಆಗ್ತಾ ಇದ್ದು.
ಫುಲ್
ವೆಹಿಕಲ್ ಓಡ್ಸಕ್ ಕೂಡ ಆಗ್ತಾ ಇದ್ದಿಲ್ಲ ಸರ್.
ಮಂಡಿ ನೋವು ಇರ್ಬೋದು, ಸೊಂಟ ನೋವು ಇರ್ಬೋದು, Discbulge ಇರ್ಬೋದು, Sciatica ಪೇನ್ ಇರ್ಬೋದು, ಅಥವಾ Rheumatoidarthritis ಇರ್ಬೋದು, shoulder pain, cervical spondylosis, then lumbar spondylosis, ಮತ್ತೆ ಯಾವುದೇ ರೀತಿಯಾಗಿರ್ತಕ್ಕಂಥ ಏವಿಯನ್ ಕಾಯಿಲೆಗಳು ಇರ್ಬೋದು, ಮತ್ತೆ ಸ್ಟ್ರೋಕು, ಮತ್ತೆ ಲೈಕ್ ಏನೇನು ನಮಗೆ ಈ ಪಾರ್ಕಿನ್ಸನ್ ನ್ಯೂರೋ ಡಿಜೆನರೇಟಿವ್ ಕಂಡೀಷನ್ ಅಂತ ಕರಿತೀವಿ, ಪಾರ್ಕಿನ್ಸನ್ಸ್, ಅಲ್ಝೈಮರ್ಸ್, ಇದರ ಎಲ್ಲಾ ಸಮಸ್ಯೆಗಳಿಗೂ ಮೇನ್ ಕಾರಣ ಬಂದು ಈ ಇನ್ಫ್ಲಮೇಟರಿ ಫುಡ್ಸ್.
ವೆರಿ ಗುಡ್ ಹಾಸ್ಪಿಟ್ಲ್, ಪರವಾಗಿಲ್ಲ, ಹೇಳಕ್ಕೆ ಲೆಕ್ಕ ಇಲ್ಲ.
ಹಂಗಾಗಿ
ಕೈ ಎತ್ತಕ್ ಆಗ್ತಾ ಇರ್ಲಿಲ್ಲ, ಹೆಜ್ಜೆ ಇಕ್ಕಕ್ ಆಗ್ತಾ ಇರ್ಲಿಲ್ಲ, ಕಾಲ್ ಮಡ್ಚಕ್ ಆಗ್ತಾ ಇರ್ಲಿಲ್ಲ.
ಶುಗರ್ ಮೇನ್ಲಿ ಬಂದಿಟ್ಟಿದೆ ಲೈಫ್ ಸ್ಟೈಲ್ ಡಿಸೀಸ್, ಅಂದ್ರೆ ನಮ್ಮ ಫುಡ್ ಇಂದ ಬಂದಿರುತ್ತೆ. ನಮ್ಮ ಮನಸ್ಥಿತಿನ ಚೇಂಜ್ ಮಾಡ್ಕೊಂಡು ನಮ್ಮ ಆಹಾರ ಶೈಲಿ ಮತ್ತೆ ನಮ್ಮ ಜೀವನ ಶೈಲಿನ ನಾವು ಚೇಂಜ್ ಮಾಡ್ಕೊಂಡ್ರೆ ಅಲ್ಲಿಂದ ನಮಗೆ ಮುಖ್ಯವಾಗಿ ಏನ್ ಡಯಾಬಿಟಿಕ್ ಇರುತ್ತೋ ಅದು ಕಂಪ್ಲೀಟ್ ಆಗಿ ರಿವರ್ಸ್ ಆಗತಕ್ಕಂಥ ಚಾನ್ಸಸ್ ಇರುತ್ತೆ.
ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ.
ನಮಸ್ಕಾರ, Parimala Media YouTube ಚಾನೆಲ್ಗೆ ಸ್ವಾಗತ.
ಹೆಸರು ಮಂಜುನಾಥ್ ಅಂದ್ಬಿಟ್ಟು ಸರ್, ಹೊಸಕೋಟೆಯಿಂದ ಬಂದಿರೋದು. ನಮ್ ಫಸ್ಟ್ ಇದು ಕೈ ಸರ್, ಸೋಲ್ಡರ್ ಮೇಲೆ ಎತ್ತಕ್ ಆಗ್ತಿರ್ಲಿಲ್ಲ ಈಗ.
ಶೋಲ್ಡರ್ ಮೇಲೆ
ಹಾಂ, ಆಗ್ತಾನೆ ಇಲ್ಲ. ಈಗ ಫುಲ್ ಹೋಗುತ್ತೆ ಸರ್. ಫುಲ್ ಹಾಂ ಇಷ್ಟೇ ಸರ್ ಆಗ್ತಾ ಇದ್ದು.
ಫುಲ್
ವೆಹಿಕಲ್ ಓಡ್ಸಕ್ ಕೂಡ ಆಗ್ತಾ ಇರ್ಲಿಲ್ಲ ಸರ್. ಈಗ ವೆಹಿಕಲ್ ಎಲ್ಲ ಆರಾಮಾಗಿ ಓಡಿಸುತ್ತೆ ಸರ್.
ಹೇಗೆ ಸ್ಟಾರ್ಟ್ ಆಗಿದೆ ಪೇನ್? ಹೇಗೆ ಸ್ಟಾರ್ಟ್ ಆಗಿದೆ?
ಸರ್, ನಮಗೆ ಜ್ವರ ಬಂತು ಸರ್, ಚಿಕನ್ ಗುನ್ಯಾ ಟೈಪ್. ಮಲ್ಗಕ್ಕೆ ಆಗ್ತದೆ ಸರ್ ಇದ್ರ ಮೇಲೆ. ಈಗ ಆರಾಮಾಗಿ ಇದ್ರ ಮೇಲೆ ಮಲಗ್ಬೋದು ಈ ಕಡೆ ಸರ್.
ಏನೆಲ್ಲ ಮಾಡಕ್
ಕೆಲಸ ಮಾಡಕ್ ಆಗ್ತಿಲ್ಲ. ಈ ಕೈ ತಗೊಂಡು ಜೋಬಲ್ ಕೂಡ ಇಟ್ಕೊಳಕ್ ಆಗ್ತಿರ್ಲಿಲ್ಲ ಈ ಕಡೆ. ಮತ್ತೆ ಇದು ಗುಂಡಿ ಹಾಕ್ ಹಾ ಈ ಗುಂಡಿ ಕೂಡ ಹಾಕಕ್ ಆಗ್ತಿರ್ಲಿಲ್ಲ.
ಅಷ್ಟು ಪೈನ್ ಆಗ್ತಾ ಇದೆ.
ಶೋಲ್ಡರ್ ಈಗೆಲ್ಲ ಆರಾಮಾಗಿ ಆಗುತ್ತೆ.
ನಮ್ದು ದೊಡ್ಡಬಳ್ಳಾಪುರ. ಚೆನ್ನಾಗಿ ನೋಡ್ತಾರೆ, ಚೆನ್ನಾಗಿ ರೆಸ್ಪೆಕ್ಟ್ ಮಾಡ್ತಾರೆ. Doctor Jayaprakash Ramesh very respect. ಚೆನ್ನಾಗಿ ನೋ ನಮ್ಗೆ ಸುಮ್ಮನೆ ಕಾಲು ಜೋಮಿಟ್ಟಂಗೆ ಆಯ್ತು, ಕೈ ಕಾಲು.
ಏನಾಗಿದೆ?
ಪರವಾಗಿಲ್ಲ, ಈಗ ಏನು ಅನುಕೂಲ, ಹಂಗ ಹಂಗ ಹಿಂಗ ಸ್ವಲ್ಪ ತಟ್ಟಾಡಿ ಓಡಾಡುವು.
ಮುಂಚೆ ಆಗ್ತಾ ಇರ್ಲಿಲ್ಲ,
ಆ ಮುಂಚೆ ಆತ ಹೆಜ್ಜೆ ಇಕ್ಕಕ್ ಆಗ್ತಾ ಇರ್ಲಿಲ್ಲ, ಎದ್ದೊಳಕ್ ಆತ, ಈಗ ಮಲ್ಗೋಕ್ ಆಗ್ತಾ ಇರ್ಲಿಲ್ಲ.
ಎದ್ದೊಳಕ್ ಆಗ್ತಾ ಇರ್ಲಿಲ್ಲ.
ಸರಿ, ಇವಾಗೇನು ಪರವಾಗಿಲ್ಲ, ಇವಾಗ ಪರವಾಗಿಲ್ಲ.
ಇವಾಗ ಪರವಾಗಿಲ್ಲ, ಇವಾಗ ಎದ್ದೊಳಕ್ ಆಗುತ್ತೆ.
ಹ್ಮ್ ಸೊ ಅದೇ ಹಿಡ್ಕೊಂಡು ಸ್ವಲ್ಪ ಎರಡೆರಡು ಹೆಜ್ಜೆಗೆ ಓಡಾಡ್ತೀನಿ, ಪರವಾಗಿಲ್ಲ.
ಸ್ವಲ್ಪ ಓಡಾಡ್ತೀರಾ, ನಿಧಾನ ಕ್ಯೂರ್ ಆಗ್ತಾ ಇದೆ.
ಹ್ಮ್, ಇದಾಗ ಕ್ಯೂರ್ ಆಗ್ತಾ, ಫಸ್ಟೇ ಕ್ಯೂರ್ ಆಗಲ್ಲ, ಒಂದು ಐದಾರು ಸಲ ಬಂದ್ರೆ ಕ್ಯೂರ್ ಆಗ್ತದೆ.
ಹೌದು.
ವೆರಿ ಗುಡ್ ಹಾಸ್ಪಿಟ್ಲ್, ಪರವಾಗಿಲ್ಲ, ಹೇಳಕ್ಕೆ ಲೆಕ್ಕ ಇಲ್ಲ.
परमात्मा श्री भगवती समेता श्री भगवते नमः।
ವೈದ್ಯೋ ನಾರಾಯಣೋ ಹರಿ ಅಂದರೆ ವೈದ್ಯನು ಸಾಕ್ಷಾತ್ ನಾರಾಯಣನೆಂದು, ದೇವರ ಸಮಾನನೆಂದು ಅರ್ಥ. ಒಬ್ಬ ವೈದ್ಯರು ರೋಗಿಗಳ ವಿಷಯದಲ್ಲಿ ಯಾವಾಗಲೂ ರಕ್ಷಕರಾಗಿರುತ್ತಾರೆ. ಆದ್ದರಿಂದ ದೇವರ ಸಮಾನ ಎಂದು ಅರ್ಥ. ಆಯುರ್ವೇದದಲ್ಲಿ ಒಂದು ಮಾತಿದೆ, ಪೂರ್ವಜನ್ಮ ಕೃತಂ ಪಾಪಂ ವ್ಯಾಧಿರೂಪೇಣ ಬಾಧಿತೆ. ಅಂದರೆ ನಮ್ಮ ಇಂದಿನ ಅನೇಕ ಸಮಸ್ಯೆಗಳು ನಮ್ಮ ಹಿಂದಿನ ಜನ್ಮದ ಬಳುವಳಿ ಎಂದು. ಈ ಮನುಷ್ಯರ ಜೀವನ ಪದ್ಧತಿ ಇರಬಹುದು, ಆಹಾರ ಪದ್ಧತಿ ಇರಬಹುದು ಹಾಗೂ ಕೆಲಸಗಳ ಒತ್ತಡದಿಂದಲೂ ಹಲವಾರು ಕಾಯಿಲೆಗಳನ್ನು ಅನುಭವಿಸಬೇಕಾದಂತಹ ಪರಿಸ್ಥಿತಿ ಒದಗಿದೆ. ಈ ಕಾಯಿಲೆಗಳನ್ನು ಗುಣಪಡಿಸಲೆಂದೇ ಭಗವಂತ ವೈದ್ಯರನ್ನು ಸೃಷ್ಟಿಸಿದ್ದಾನೆ. ಅದಕ್ಕೆ ಹೇಳೋದು ವೈದ್ಯೋ ನಾರಾಯಣೋ ಹರಿಹಿ ಎಂದು. ನಮ್ಮ ದೇಹದ ಹಲವಾರು ಕಾಯಿಲೆಗಳನ್ನು ಯಾವುದೇ ಸರ್ಜರಿ ಇಲ್ಲದೆ ಕೇವಲ ಔಷಧಿ ಮತ್ತು ನಮ್ಮ ಆಹಾರ ಪದ್ಧತಿಯಿಂದ ಸಂಪೂರ್ಣ ಗುಣಪಡಿಸುತ್ತಾರೆ ಡಾಕ್ಟರ್ ಹೀಲ್. ಬೆಂಗಳೂರಿನ ಎಚ್ ಎಸ್ ಆರ್ ಲೇಔಟಿನಲ್ಲಿರುವ ಡಾಕ್ಟರ್ ಹೀಲ್ ಆಸ್ಪತ್ರೆಯ ಫೌಂಡರ್ ಅಂಡ್ ಕನ್ಸಲ್ಟೆಂಟ್ ಆದ ಡಾಕ್ಟರ್ ರಾಕೇಶ್ ಎಚ್ ಜಯಪ್ರಕಾಶ್ ರವರು ಮೂಲದಿಂದಲೇ ಸೊಂಟ ಮತ್ತು ಮಂಡಿ ನೋವು ಇನ್ನೂ ಹಲವಾರು ಕಾಯಿಲೆಗಳಿಗೆ ಯಾವುದೇ ಸರ್ಜರಿ ಇಲ್ಲದೆ ಕೇವಲ ಔಷಧಿ ಮತ್ತು ನಮ್ಮ ಆಹಾರ ಪದ್ಧತಿ ಬದಲಾಯಿಸುವುದರ ಮೂಲಕ ಸಂಪೂರ್ಣ ಗುಣಪಡಿಸುತ್ತಾರೆ. ಡಾಕ್ಟರ್ ಹೀಲ್ ಆಸ್ಪತ್ರೆಯಲ್ಲಿ ನೀಡುವ ಚಿಕಿತ್ಸೆ ಬಗ್ಗೆ ಡಾಕ್ಟರ್ ರಾಕೇಶ್ ಎಚ್ ಜಯಪ್ರಕಾಶ್ ರವರಿಂದಲೇ ಕೇಳಿ ತಿಳಿಯೋಣ.
ನಮಸ್ಕಾರ. ಆಮ್, ಹೇಮಾವತಮ್ಮ ಅಂತ, ಹೇಮಾವತಿ ಗೋಪಾಲ್ ಅಂತ. ಅವ್ರಿಗೆ ಆ, ಮುಖ್ಯವಾಗಿ ಮಂಡಿ ನೋವು ಅಂತ ಬಂದಿದ್ರು. ಇವಾಗ ಎಷ್ಟು ಪರ್ಸೆಂಟ್ ಕಡಿಮೆ ಆಗಿದೆ? ಫಾರ್ಟಿ ಪರ್ಸೆಂಟ್ ಕಡಿಮೆ ಆಗಿದೆ, ಮೇನ್ಲಿ ಮಂಡಿ ನೋವು ಅಂತ. ಸೊ ನಮ್ಮಲ್ಲಿ ಬಂದಿರೋ ಪೇಷಂಟ್ಸ್ಗಳಿಗೆ ನಾವು ಮುಖ್ಯವಾಗಿ ಎಲ್ಲ ಇನ್ಫ್ಲಮೇಟರಿ ಫುಡ್ನ ಸ್ಟಾಪ್ ಮಾಡಿಸ್ತೀವಿ. ಇನ್ಫ್ಲಮೇಟರಿ ಫುಡ್ ಅಂತಂದ್ರೆ ಏನಂದ್ರೆ, ನಮ್ಮ ದೇಹಕ್ಕೆ ಅದು ಹೋಯ್ತು ಅಂದ್ರೆ ಅದು ಕರುಳನ್ನ ಒಳಗಡೆ ಇರತಕ್ಕಂಥ ಇನ್ನರ್ ಪದರ ಏನ್ ಮ್ಯೂಕೋಸಲ್ ಮೆಂಬ್ರೇನ್ ಇರುತ್ತಲ್ಲ, ಅದನ್ನ ಅದನ್ನ ಡ್ಯಾಮೇಜ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಆ ಫುಡ್ ಡ್ಯಾಮೇಜ್ ಮಾಡಕ್ ಸ್ಟಾರ್ಟ್ ಮಾಡಿದ್ಮೇಲೆ ಆ ನಮ್ಮ ದೇಹದಲ್ಲಿ ಇರ್ತಕ್ಕಂಥ ಏನು ಊಟ ತಗೊಂಡಿರ್ತೀವೋ ಆ ಊಟ ಬಂದು ಲೈಕ್ ಅನ್ಪ್ರೊಸೆಸ್ಡ್ ಆಗಿದ್ದು ಅದು ಅಬ್ಸಾರ್ಬ್ ಆಗುತ್ತೆ. ಅಂದ್ರೆ ಲೀಕಿ ಗಟ್ ಸಿಂಡ್ರೋಮ್ ಅಂತ ಕರಿತೀವಿ. ಅಲ್ಲಿಂದ ಹೋಗ್ಬಿಟ್ಟು ಅವಾಗ ಆಟೋ ಇಮ್ಯುನಿಟಿ ರೆಸ್ಪಾನ್ಸ್ ಮತ್ತೆ ಇನ್ಫ್ಲಮೇಟರಿ ರೆಸ್ಪಾನ್ಸ್ ಈ ತರ ಎಲ್ಲ ಲೈಕ್ ಹಂಡ್ರೆಡ್ಸ್ ಆಫ್ ಕಾಯಿಲೆಗಳಿಗೆ ಅದು ಮೂಲ ಆಗುತ್ತೆ. ಸೊ ಮೇನ್ಲಿ ಇನ್ಫ್ಲಮೇಟರಿ ಫುಡ್ಸ್ ನಾವು ಒಂಬತ್ತು ಫುಡ್ ನ ಅವಾಯ್ಡ್ ಮಾಡಿಸ್ತೀವಿ. ಯಾರಿಗೆ ಮಂಡಿ ನೋವು ಇರ್ಬೋದು, ಸೊಂಟ ನೋವು ಇರ್ಬೋದು, Discbulge ಇರ್ಬೋದು, Sciatica ಪೇನ್ ಇರ್ಬೋದು, ಅಥವಾ Rheumatoidarthritis ಇರ್ಬೋದು, Shoulderpain, Cervicalandlumbarspondyloses, then lumbar spondylosis, ಮತ್ತೆ ಯಾವುದೇ ರೀತಿಯಾಗಿರ್ತಕ್ಕಂಥ ಏವಿಯನ್ ಕಾಯಿಲೆಗಳು ಇರ್ಬೋದು, ಮತ್ತೆ ಸ್ಟ್ರೋಕು, ಮತ್ತೆ ಲೈಕ್ ಏನೇನು ನಮಗೆ ಈ ಪಾರ್ಕಿನ್ಸನ್ ನ್ಯೂರೋ ಡಿಜನರೇಟಿವ್ ಕಂಡೀಷನ್ ಅಂತ ಕರಿತೀವಿ, ಪಾರ್ಕಿನ್ಸನ್ಸ್, ಅಲ್ಝೈಮರ್ಸ್, ಇದರ ಎಲ್ಲಾ ಸಮಸ್ಯೆಗಳಿಗೂ ಮೇನ್ ಕಾರಣ ಬಂದು ಈ ಇನ್ಫ್ಲಮೇಟರಿ ಫುಡ್ಸ್. ಹಂಗಾಗಿ ನಮ್ಮ ಪೇಷಂಟ್ಸ್ಗಳಿಗೆ ಯಾರಿಗೇ ಬಂದ್ರು ನಾವು ಫಸ್ಟ್ ವಿಸಿಟ್ ಅಲ್ಲೇ ಇದನ್ನ ಅವಾಯ್ಡ್ ಮಾಡಿಸ್ಬಿಡ್ತೀವಿ. ಅದೇನಂತ ನಿಮಗೆ ಜಸ್ಟ್ ಬ್ರೀಫ್ ಮಾಡ್ತೀನಿ. ಮೇನ್ಲಿ ಟೀ, ನಾವು ಟೀ ಅನ್ನೋದು ಆಲ್ಮೋಸ್ಟ್ ನಾವು ಕಂಟಿನ್ಯೂಸ್ ಆಗಿ ಎಲ್ಲರೂ ದಿನ ಬೆಳಗ್ಗೆ ಆದ್ರೆ ಕಾಮನ್ ಆಗ್ಬಿಟ್ಟಿದೆ. ಕಾಫಿ, ಹಾಲು ಮತ್ತೆ ಮೊಸರು. ಮೊಸರು ಓಕೆ ಒಳ್ಳೇದೇನೆ, ಬಟ್ ನಾವೇನ್ ಮಾಡ್ತೀವಿ, ಮೊಸರನ್ನ ಯಾವುದೇ ಸಪರೇಟ್ ಆಗಿ ತಿನ್ನಲ್ಲ, ನಾವು ಅನ್ನ ಜೊತೆ ಮಿಕ್ಸ್ ಮಾಡ್ಕೊಂಡು ತಿಂತೀವಿ. ಕಾರ್ಬೋಹೈಡ್ರೇಟ್ ಜೊತೆ ಮಿಕ್ಸ್ ಮಾಡ್ಕೊಂಡು ತಿನ್ನುವಾಗ ಅನಿಮಲ್ ಫ್ಯಾಟ್ ಅದು ರ್ಯಾಂಡಲ್ ಸೈಕಲ್ ಆಕ್ಟಿವೇಟ್ ಆಗಿ ಇನ್ಸುಲಿನ್ ರೆಸಿಸ್ಟೆನ್ಸ್ ಜಾಸ್ತಿ ಆಗುತ್ತೆ. ಸೊ ಹಂಗಾಗಿ ಮೊಸರನ್ನ ಯಾವುದೇ ಸಪರೇಟ್ ಆಗಿ ತಗೊಂಡಿದ್ರೆ ಒಳ್ಳೇದು, ಬಟ್ ರೈಸ್ ಹಾಕಿ ತಗೋಬಾರ್ದು ಅಂತಾನೆ ಒಂದು ಲೈಕ್ ಫಂಕ್ಷನಲ್ ಮೆಡಿಸಿನ್ ಒಂದು ಪ್ರಿನ್ಸಿಪಲ್ ಇದೆ. ಮತ್ತೆ ಬಂದು ಈ ಮೈದಾ ಐಟಮ್ಸ್, ಆಲ್ ಗೋಧಿ ಐಟಮ್ಸ್. ಇವಾಗ ಗೋಧಿ ಅನ್ನೋದು ಇವತ್ತು ಆ, ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿನಲ್ಲಿ ಏನು ಆ, ಸ್ವಾಮಿನಾಥನ್ ಅವ್ರು ಬ- ಮಾಡಿರ್ತಕ್ಕಂಥ ಈ ಗ್ರೀನ್ ರೆವಲ್ಯೂಷನ್ ಇದೆಯೋ, ಆ ಗ್ರೀನ್ ರೆವಲ್ಯೂಷನ್ ಇಂದ ಹೈಬ್ರಿಡೈಸೇಷನ್ ತುಂಬಾ ಆಯ್ತು. ಅವಾಗಿಂದ ಇವತ್ತವರೆಗೂ ಆಲ್ಮೋಸ್ಟ್ ಒಂದು ಸಿಕ್ಸ್ಟಿ ಟು ಸೆವೆಂಟಿ ಇಯರ್ಸ್ ಆಗಿದೆ. ಅವಾಗಿಂದನೂ ಕೂಡ ಈ ಒರಿಜಿನಲ್ ದೇಸಿ ನೇಟಿವ್ ಸೀಡ್ಸ್ ಅನ್ನೋದು ಇವತ್ತಿಲ್ಲ. ಇವತ್ತು ಎಲ್ಲ ಲೈಕ್ it has become ಒಂದು ಕಾಣೆ ಆಗ್ಬಿಟ್ಟಿದೆ. ಸೊ ಆ ಒಂದು ದೇಸಿ ಸೀಡ್ಸ್ ನ ಪ್ರಿಸರ್ವ್ ಮಾಡಿದ್ರೆ ಕೆಲವರು ಮಾತ್ರ ಪ್ರಿಸರ್ವ್ ಮಾಡಿದ್ದಾರೆ. ಅದನ್ನ ಜವೆ ಗೋಧಿ ಅಂತಾನು ಕೊಡ್ತಾರೆ, ಬಟ್ ಸ್ಟಿಲ್ ಅದು ಒಂದು ರಿಲಯಬಿಲಿಟಿ ಇರೋದಿಲ್ಲ. ಹಂಗಾಗಿ ಗೋಧಿನ ಎಲ್ಲಾ ಇವಾಗ ಬರ್ತಿರೋದು ಎಲ್ಲ ಹಂಡ್ರೆಡ್ ಪರ್ಸೆಂಟ್ ಹೈಬ್ರಿಡ್. ಅದು ಆ ಗೋಧಿ ಹೈಬ್ರಿಡ್ ಗೋಧಿ ಏನ್ ಮಾಡುತ್ತೆ, that will ಅದ್ರೊಳಗಿರ್ತಕ್ಕಂಥ ಭೂಮಿಲಿ ಇರ್ತಕ್ಕಂಥ ಫರ್ಟಿಲೈಸರ್ಸ್ ಮತ್ತೆ ಪೆಸ್ಟಿಸೈಡ್ಸ್ ನ ಹೀರ್ಕೊಂಡು ಒಂದು ಸಪರೇಟ್ ಆಗಿ ಆ ಒಂದು ಜರ್ಮ್ ಅಲ್ಲಿ ಅದು ಸ್ಟೋರ್ ಮಾಡಿ ಇಟ್ಕೊಳುತ್ತೆ. ಆ ಹೈಯೆಸ್ಟ್ ಕೆಮಿಕಲ್ ಕಂಟೆಂಟ್ ಇರ್ತಕ್ಕಂಥದ್ದು ಅದನ್ನ ಗ್ಲೂಟೆನ್ ಅಂತ ಕರಿತೀವಿ. ಆ ಗ್ಲೂಟೆನ್ ಅನ್ನೋದು ಹೋಗಿ again it will go it will go and damage the ಕರುಳನ್ನು complete ಆಗಿ ಡ್ಯಾಮೇಜ್ ಮಾಡುತ್ತೆ. ಕ- ಕರುಳು ಒಂದ್ಸರಿ ಡ್ಯಾಮೇಜ್ ಆಯ್ತು ಅಂದ್ರೆ ಅಗೇನ್ ಸಾವಿರ ಕಾಯಿಲೆಗಳಿಗೆ ಅದು ಮೈನ್ ಮೂಲ ಕಾರಣ ಆಗುತ್ತೆ. ಅದು ನಮ್ಗೆ ಗೊತ್ತೇ ಇರೋದಿಲ್ಲ. ಸೊ ಹಂಗಾಗಿ ನಾವು ಗ್ಲೂಟೆನ್ ಅಂದ್ರೆ ಗೋಧಿ ಇರ್ತಕ್ಕಂಥ ಗೋಧಿನ ಅವಾಯ್ಡ್ ಮಾಡ್ತೀವಿ. ಮತ್ತೆ ಕಂ- ಬರೀ ಗ್ಲೂಟೆನ್ ಆ ಗೋಧಿನ ನಾವು ಪ್ರೊಸೆಸ್ ಮಾಡಿ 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 ಲಾಸ್ಟಿಗೆ ಬಂದಿರೋ ಒಂದು ಫೈನ್ ವೈಟ್ ಪಾಯ್ಸನ್ ಬಂದು ಮೈದಾ. ಆ ಮೈದಾನ ನಾವು ಅವಾಯ್ಡ್ ಹಂಡ್ರೆಡ್ ಪರ್ಸೆಂಟ್ ಮಾಡ್ಲೇಬೇಕು. ಯಾಕಂದ್ರೆ maida will damage our gut and it will damage our all the joints, nerves and muscles ನ ಡ್ಯಾಮೇಜ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ಬೇಸಿಕಲಿ ಇಮ್ಯುನಿಟಿನ ಡ್ಯಾಮೇಜ್ ಮಾಡುತ್ತೆ ಅದು. ಮತ್ತೆ ಮೈದಾಯಿಂದ ಮಾಡಿರ್ತಕ್ಕಂಥ ಏನೇ ಪೂರಿ ಇರ್ಬೋದು ಅದೆಲ್ಲ. ಮತ್ತೆ ಮುಖ್ಯವಾಗಿ ಈ ಬೇಕರಿ ಪದಾರ್ಥಗಳು, ಈ ಬೇಕರಿ ಪದಾರ್ಥಗಳು ಆ, ಏನು ಈ ನೈನ್ಟೀನ್ ಫಾರ್ಟೀಸ್ ಅಂಡ್ ಫಿಫ್ಟೀಸ್ ಆ ಟೈಮಲ್ಲಿ ಇಟಲಿ ಟೆಕ್ನಾಲಜಿ ಇದೆ. ಈ ಬೇಕರಿ ಅನ್ನೋದು ಬಂದು ಇಟಲಿಯಿಂದ ಬಂದಿರತಕ್ಕಂಥದ್ದು. ಈ ದೇಸಿ ಈ ಭಾರತೀಯ ಸಂಸ್ಕೃತಿನಲ್ಲಿ ಈ ಬೇಕರಿ ಅನ್ನೋದೇ ಇರ್ಲಿಲ್ಲ. ಇವತ್ತು ಆ, ಹಳ್ಳಿ ಕಡೆ ನೋಡಿ, ಮುಂಚೆ ಒಂದೊಂದು ತಾಲೂಕಿಗೆ ಒಂದೊಂದು ಡಿಸ್ಟಿಕ್ಕಿಗೆ ಒಂದೋ ಎರಡೋ ಬೇಕರಿಗಳು ಸ್ಟಾರ್ಟ್ ಆಗಿದೆ ಯಾವಾಗ ಏಯ್ಟೀಸ್ ನೈಂಟೀಸ್ ಅಲ್ಲಿ. ಇವಾಗ ಹಳ್ಳಿಗೆ ಹತ್ತತ್ತು ಬೇಕರಿ ಆಗಿದೆ. ಹಂಗಾಗಿನೇ ಮುಂಚೆ ಡಯಾಬಿಟಿಕ್ ಪೇಷಂಟ್ಸ್ ಯಾರೋ ಊರಿಗೆ ಒಬ್ರು ಇಲ್ಲ ಇಬ್ರು ಇರ್ತಾ ಇದ್ರು. ಇವತ್ತು ಮನೆಗೆ ಒಂದು ಡಯಾಬಿಟಿಕ್ ಪೇಷಂಟ್ ಆಗಿದ್ದಾರೆ. ಅದು ಎಲ್ಲಾ ದೊಡ್ಡ ದೊಡ್ಡ ಫಾರ್ಮಾ ಕಂಪ್ನಿಗೆ ಅದೊಂದು ಶುಭ ಸುದ್ದಿ ಅಂತ ಹರಡಿದೆ. ಬಟ್ ಪ್ರತಿಯೊಂದೊಂದು ಪೇಷಂಟ್ ನ ಪೇಷಂಟ್ ಪರ್ಸ್ಪೆಕ್ಟಿವ್ ಇಂದ ನೋಡ್ಬೇಕು, ವೈದ್ಯರಾಗಿರ್ತಕ್ಕಂಥವ್ರು ನೋಡಿದ್ರೆ ಅದು ಅಷ್ಟು ಡ್ಯಾಮೇಜ್ ಮಾಡುತ್ತೆ. ಸೊ ಈ ಏನ್ ನಾವು ಮೈದಾ ಅಥವಾ ಈ ಬೇಕರಿ ಪದಾರ್ಥಗಳು ಯೂಸ್ ಮಾಡ್ತೀವೋ ಅದ್ರಲ್ಲಿ ಯೂಸ್ ಮಾಡೋ ಮೂರ್ ಐಟಮ್ ಕೂಡ ಅಷ್ಟು ಡೇಂಜರ್. ಯಾವ್ದಾದ್ರು ಮೂರ್ ಐಟಮ್? ಮೈದಾ ಯೂಸ್ ಮಾಡ್ತೀವಿ, ಮೈದಾ ಇದು hundred percent danger. Then refined sugar use ಮಾಡ್ತೀವಿ, ಅದು ಹಂಡ್ರೆಡ್ ಪರ್ಸೆಂಟ್ ಡೇಂಜರ್. ಮತ್ತೆ ಡಾಲ್ಡಾ ವನಸ್ಪತಿ ಅಥವಾ ರಿಫೈನ್ಡ್ ಆಯಿಲ್ಸ್ ಯೂಸ್ ಮಾಡ್ತೀವಿ, ಅದು ಕೂಡ ಡೇಂಜರ್. ಈ ಈ ಒಂದು ಬೇಕರಿ ಪದಾರ್ಥಗಳು ನಾವು ಹಂಡ್ರೆಡ್ ಪರ್ಸೆಂಟ್ ಅವಾಯ್ಡ್ ಮಾಡ್ಸೇ ಮಾಡ್ತೀವಿ. ಇದನ್ನ ಡಯಟ್ ನೀವು ಕೂಡ ಅಡಾಪ್ಟ್ ಮಾಡ್ಕೊಳ್ಳಿ. ಆ ನಿಮ್ಗೆ ಏನೇ ಈ ಡಯಾಬಿಟಿಕ್ ಆಗ್ಬೋದು ಅಥವಾ ಎಲ್ಲೇ ಇದ್ರೆ ಎಲ್ಲಾನು ಅವಾಯ್ಡ್ ಆಗ್ತಾ ಹೋಗುತ್ತೆ, ಪ್ರಿವೆಂಟ್ ಆಗ್ತಾ ಹೋಗುತ್ತೆ. ಅಟ್ಲೀಸ್ಟ್ ಫ್ಯೂಚರ್ಗೆ ನಮ್ಮ ಬಾಡಿಗೆ ಆ ಒಂದು ಮೆಟಬಾಲಿಕ್ ಫ್ಲೆಕ್ಸಿಬಿಲಿಟಿ ಏನಿದೆಯೋ ಅದು ಫ್ಯೂಚರ್ಗೆ ಪ್ರಿವೆಂಟ್ ಆಗ್ತಾ ಹೋಗುತ್ತೆ. ಹಂಗಾಗಿ ಎಲ್ಲಾ ಬೇಕರಿ ಪದಾರ್ಥಗಳು ನಾವು ಸ್ಟಾಪ್ ಮಾಡ್ತೀವಿ. ಮುಖ್ಯವಾಗಿ ಆಲೂಗಡ್ಡೆ. ಆಲೂಗಡ್ಡೆ ಆ ಒಂದು ಗ್ರೇಟ್ ರೈತರಿದ್ದಾರೆ, ಆ ಲೈಕ್ ನಾರಾಯಣ್ ರೆಡ್ಡಿ ಸರ್ ಅಂತ. ಆ ಅವರು ರೀಸೆಂಟ್ ಆಗಿ ತೀರೋದ್ರು ಒಂದು ಮೂರ್ನಾಲ್ಕು ವರ್ಷದ ಮುಂಚೆ. ಆ ಬೆಂಗಳೂರಲ್ಲಿ ಒನ್ ಆಫ್ the ತುಂಬಾ ಈ ನ್ಯಾಚುರಲ್ ಫಾರ್ಮಿಂಗ್ ನ ಮಾಡಿ ತುಂಬಾ ಪಾಪ್ಯುಲರ್ ಆಗಿದ್ದಾರೆ. ಸೊ ಅವರು ಈ ಆಲೂಗಡ್ಡೆನ ಅದ್ ಹೆಂಗ್ ಮಾಡ್ತಾರೆ, ಅದು ಕೊಳೆ ರೋಗ ಬರ್ತದೆ ಆಲೂಗಡ್ಡೆಗೆ. ಅದು ಕೂಡ ಫಸ್ಟ್ ಆಫ್ ಆಲ್ ಅದು ನ್ಯಾಚುರಲ್ ಅಲ್ಲ, ಹೈಬ್ರಿಡ್. ಆ ಕೊಳೆ ರೋಗ ಬರಬಾರ್ದು ಅಂತ ಏನ್ ಮಾಡ್ತಾರೆ, ಒಂದು ಮೆಡಿಸಿನ್ ಅಲ್ಲಿ ಅದ್ದಿ ಅದನ್ನ ನೆಲದಲ್ಲಿ ಇಡ್ತೀವಿ. ಅದು ಅದ್ದಿಟ್ಟಿರ್ತ ಆ ಮೆಡಿಸಿನ್ ಕಂಪ್ಲೀಟ್ ಆಗಿ ಬಂದು heavy metal, completely it is a mercury, it is a lead. So ಆ ಒಂದು heavy high metals, heavy heavy metals ಇರ್ತಕ್ಕಂಥ ಈ ಮರ್ಕ್ಯೂರಿ ಅಂದ್ರೆ ಪಾದರಸ ಮತ್ತೆ ಸೀಸ, ಈ ಹೆವಿ ಮೆಟಲ್ಸ್ ಇರ್ತಕ್ಕಂಥ ಒಂದು ಅಂಶ ಬಂದು ಆ ಒಂದು ಆಲೂಗಡ್ಡೆನಲ್ಲಿ ಸೇರಿರುತ್ತೆ. ಹಂಗಾಗಿ ಆ ಒಂದು ಪರ್ಸ್ಪೆಕ್ಟಿವ್ ಇಂದ ಮಾತ್ರ ನಾವು ಆಲೂಗಡ್ಡೆನ ಅವಾಯ್ಡ್ ಮಾಡಿಸ್ತೀವಿ. ಇನ್ನು ಉಳಿದಿರೋ ಒಂದು ತರಕಾರಿಗಳು ನೀವು ಅವಾಯ್ಡ್ ಮಾಡ್ಬೇಕಾಗಿರ್ತಂದ್ರೆ ಮರಗೆಣಸು ಒಂದು ಮತ್ತೆ ಆಲೂಗಡ್ಡೆ ಒಂದು, ಹಸಿ ಮೆಣಸಿನಕಾಯಿ ಆದಷ್ಟು ಬೇಗ ಒಂಚೂರು ಕಂಟ್ರೋಲ್ ಮಾಡ್ಕೊಳ್ಳಿ, ಬಟ್ ಓಕೆ ಒಂದು ಲೆವೆಲ್ ವರ್ಗು ಓಕೆ. ಇಷ್ಟನ್ನ ನಮ್ಮ ಪಥ್ಯದಲ್ಲಿ ನಾವು ಅಳವಡಿಕೆ ಮಾಡ್ಕೊಂಡ್ರೆ ನಮ್ಗೆ ಈ ಏನ್ ಕಾಯಿಲೆಗಳೆಲ್ಲ ಇದಾವೋ, ಈ ಶುಗರ್ ಆಗ್ಬೋದು, ಈ ಆಧುನಿಕ ಲೈಫ್ ಸ್ಟೈಲ್ ಕಾಯಿಲೆಗಳು ಅಂತ ಏನಿದಾವೋ ಅವು ಎಲ್ಲಾ ಕಾಯಿಲೆಗಳು ನಾವು ಅವಾಯ್ಡ್ ಮಾಡ್ಕೋಬಹುದು. ಈ ಈಗ ನಮ್ಮ ಪೇಷಂಟ್ಸ್ ಈ ನಮ್ಮ ಹಾಸ್ಪಿಟ್ಲಿಗೆ ಬಂದ ತಕ್ಷಣ ನಾವು ಏನೇ ಟ್ರೀಟ್ಮೆಂಟ್ ಮಾತ್ರೆ ಆಗ್ಲಿ ಇಂಜೆಕ್ಷನ್ ಆಗ್ಲಿ ಕೊಡಕ್ಕಿಂತ ಮುಂಚೆನೆ ನಾವು ಫಸ್ಟ್ ಬ್ಲಡ್ ಟೆಸ್ಟ್ ಮಾಡ್ತೀವಿ. ಆ ಬ್ಲಡ್ ಟೆಸ್ಟ್ ಅಲ್ಲಿ ಇದು ನೂರ ಎಂಟು ಬ್ಲಡ್ ಟೆಸ್ಟ್ ಇರ್ತಕ್ಕಂಥ ಇದು ಏನೇನೆಲ್ಲ ಹೇಳಿದ್ರೆ ಅದನ್ನೆಲ್ಲ ಇರ್ತಕ್ಕಂಥ ಒಂದು ಆ, ಸಂಕೀರ್ಣ ಒಂದು ಕಾಂಪ್ಲೆಕ್ಸ್ ಬ್ಲಡ್ ಟೆಸ್ಟ್ ಇದು. ಇದರಲ್ಲಿ ಅವ್ರ ಬಾಡಿನಲ್ಲಿ ಏನೇನೆಲ್ಲ ವೇರಿಯೇಷನ್ಸ್ ಆಗಿದೆ ಕಂಪ್ಲೀಟ್ ಆಗಿ ಗೊತ್ತಾಗ್ಬಿಡುತ್ತೆ. ಈಗ ಡಯಾಬಿಟಿಕ್ ಇದ್ರೆ ಅದು ಇದಿದ್ರೆ, ಹೈಪರ್ ಟೆನ್ಸಿವ್ ಇದೆ, ಕೊಲೆಸ್ಟ್ರಾಲ್ ಜಾಸ್ತಿ ಇದೆ, ಇನ್ಸುಲಿನ್ ರೆಸಿಸ್ಟೆನ್ಸ್ ಇದೆ, ಹೆವಿ ಮೆಟಲ್ಸ್ ಎಷ್ಟಿದೆ, ಪಾಯ್ಸನ್ ಮೆಟಲ್ಸ್ ಎಷ್ಟಿದೆ, ಮತ್ತೆ ಅದರಲ್ಲಿ ಬಂದಿರತಕ್ಕಂಥ ಥೈರಾಯ್ಡ್ ಅಂಶ ಎಷ್ಟು, ಮತ್ತೆ liver function test, lipid profile ಎಲ್ಲ ಎ ಟು ಜೆಡ್ ಬರುತ್ತೆ. ಅದನ್ನ ಅಸೆಸ್ ಮಾಡಿಕೊಂಡು ಒಂದು ಬಾಡಿನಲ್ಲಿ ಒಂದು ಒಂದು ಪ್ರೋಟೋಕಾಲ್ ರೆಡಿ ಮಾಡ್ತೀವಿ ನಾವು, ಒಂದು ಟ್ರೀಟ್ಮೆಂಟ್ ಒಂದು ಅದಕ್ಕೆ ತಕ್ಕನಾಗಿರ್ತಕ್ಕಂಥ ಒಂದು ಪ್ರಾಪರ್ ಡಯಟ್ ಗೈಡ್ಲೈನ್ಸ್ ಕೊಡ್ತೀವಿ, ಅದಕ್ಕೆ ತಕ್ಕನಾಗಿರ್ತಕ್ಕಂಥ ಪ್ರಾಪರ್ ಸಪ್ಲಿಮೆಂಟೇಷನ್ ರೆಡಿ ಮಾಡ್ಕೊಡ್ತೀವಿ. ಎಲ್ಲರಿಗೂ ವಿಟಮಿನ್ ಡಿ ಬಿ ಟ್ವೆಲ್ ಕಮ್ಮಿನೇ ಇರುತ್ತೆ, ಅದನ್ನ ನಾರ್ಮಲ್ ಮಾಡೋದಕ್ಕೆ. ಮತ್ತೆ ಫಸ್ಟ್ ವಿಸಿಟ್ ಬಂದಾಗ ಅವ್ರಿಗೊಂದು ಹೊಟ್ಟೆ ಸ್ಕ್ಯಾನಿಂಗ್ ಮಾಡಿಕ್ಕೆ ನಾವು ಸಜೆಸ್ಟ್ ಮಾಡ್ತೀವಿ. ಯೂಶಲಿ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿರೋದ್ರಿಂದ ಅವ್ರಿಗೆ ಏನಾದ್ರೂ ಒಂದು ಯುಟರೈನ್ ಫೈಬ್ರಾಯ್ಡ್, ಪಿ ಸಿ ಓಡಿನೋ ಅಥವಾ ಫ್ಯಾಟಿ ಲಿವರ್, ಕಾಮನ್ಲಿ ಬಂದು ಫ್ಯಾಟಿ ಲಿವರ್ ಫ್ಯಾಟಿ ಲಿವರ್ ಅನ್ನೋದು ಬಂದು ಇವಾಗ ನೂರ್ ನೂರಲ್ಲಿ ಎಪ್ಪತ್ತು ಜನಕ್ಕೆ ಇರುತ್ತೆ, ಇದು ಕಾಮನ್ ಆಗ್ಬಿಟ್ಟಿದೆ. ಸೊ ಹಂಗಾಗಿ ಏ ಏನ್ ತೊಂದರೆ ಇಲ್ಲ ಬಿಡು ಅಂತ ಒಂದ್ ಮನ ಒಂದ್ ಮನಸ್ಥಿತಿ ಬಂದ್ಬಿಟ್ಟಿದೆ. ಕಾಮನ್ ಆಗಿದೆ ಅಂದ ತಕ್ಷಣ ಅದು ನಾರ್ಮಲ್ ಆಗ್ಬೇಕಂತ ಇಲ್ಲ ಸ್ನೇಹಿತರೆ. ಆ ಫ್ಯಾಟಿ ಲಿವರ್ ಬಂದು ಒಂದು ಸೈಲೆಂಟ್ ಸೈಲೆಂಟ್ ಕಿಲ್ಲರ್. ನಮ್ಮ ದೇಹದಲ್ಲಿ ಈ ಹಾರ್ಟ್ ಯಾರ್ಯಾರಿಗೆಲ್ಲ ಫ್ಯಾಟಿ ಲಿವರ್ ಆಗಿರುತ್ತೋ ಒಂದು ನೆಕ್ಸ್ಟ್ ಅಪ್ಕಮಿಂಗ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಇಯರ್ಸ್ ಅಲ್ಲಿ ಹಾರ್ಟ್ ಅಲ್ಲಿ ಬ್ಲಾಕೇಜಸ್ ಆಗಿರ್ತಕ್ಕಂಥ ನೈಂಟಿ ಪರ್ಸೆಂಟ್ ಒಂದು ಎವಿಡೆನ್ಸ್ ನಮ್ ಸಾರು ಅದನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ. ಸೊ ಏನಕ್ಕೆ ಅಂತಂದ್ರೆ ಫ್ಯಾಟಿ ಲಿವರ್ ಮೇನ್ಲಿ ಬರೋದು ಬಂದು ರಿಫೈನ್ಡ್ ಶುಗರ್. ನೀವು ರಿಫೈನ್ಡ್ ಶುಗರ್ ಮತ್ತೆ ಫ್ರಕ್ಟೋಸ್ ಕಂಟೆಂಟ್ ನ ಒಂದು ಒಂದು one month to two month complete stop ಮಾಡಿದ್ರೆ ಫ್ಯಾಟಿ ಲಿವರ್ ಲಿವರ್ ಪೂರ್ತಿ ಕ್ಲೆನ್ಸ್ ಆಗ್ಬಿಟ್ಟು ಫ್ಯಾಟಿ ಲಿವರ್ ಅವಾಯ್ಡ್ ಆಗುತ್ತೆ. ಸೊ ಇಷ್ಟು ಟೆಸ್ಟ್ಗಳನ್ನ ಮಾಡ್ಬಿಟ್ಟು ಅದಕ್ಕೆ ಒಂದು ವೈಜ್ಞಾನಿಕ ರೀತಿಯಲ್ಲಿ ನಾವು ಅದನ್ನ ಬಾಡಿನ ಬ್ಯಾಲೆನ್ಸ್ ಮಾಡ್ಕೊಂತ ಹೋಗಿ ಅಲ್ಲಿಂದ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ. ಯಾರಿಗಾದ್ರೂ ಈ ಕೆಲವರಿಗೆ ಶುಗರ್ ಡಿಟೆಕ್ಟ್ ಆಗುತ್ತೆ ಫಸ್ಟ್ ಟೈಮ್, ಅಯ್ಯೋ ಶುಗರ್ ಬಂದ್ಬಿಟ್ಟೈತೆ ನಮ್ಗೆ ಅಂತ ಭಯ ಪಡೋದೇನ್ ಬೇಡ. ಶುಗರ್ ಮೇನ್ಲಿ ಬಂದಿಟ್ಟಿದೆ ಲೈಫ್ ಸ್ಟೈಲ್ ಡಿಸೀಸ್, ಅಂದ್ರೆ ನಮ್ಮ ಫುಡ್ ಇಂದ ಬಂದಿರುತ್ತೆ. ನಮ್ಮ ಮನಸ್ಥಿತಿನ ಚೇಂಜ್ ಮಾಡ್ಕೊಂಡು ನಮ್ಮ ಆಹಾರ ಶೈಲಿ ಮತ್ತೆ ನಮ್ಮ ಜೀವನ ಶೈಲಿನ ನಾವು ಚೇಂಜ್ ಮಾಡ್ಕೊಂಡ್ರೆ ಅಲ್ಲಿಂದ ನಮಗೆ ಮುಖ್ಯವಾಗಿ ಏನ್ ಡಯಾಬಿಟಿಕ್ ಇರುತ್ತೋ ಅದು ಕಂಪ್ಲೀಟ್ ಆಗಿ ರಿವರ್ಸ್ ಆಗತಕ್ಕಂಥ ಚಾನ್ಸಸ್ ಇರುತ್ತೆ. ಯಾಕಂದ್ರೆ ಆ ಎಷ್ಟೊಂದು ಡಯಾಬಿಟಿಸ್ ರಿವರ್ಸಲ್ ಆನ್ಲೈನ್ ಪ್ರೋಗ್ರಾಮ್ಸ್ಗಳು ನೀವು ನೋಡಿರ್ತೀರಾ, ಎಲ್ಲನೂ ಕೂಡ ಅದು ಲೈಕ್ ಕರೆಕ್ಟ್ ಆಗಿ ಬರ್ತದೆ. ಅವರು ಲೈಕ್ ಒಂದು ಒಂದು ಹದಿನೈದರಿಂದ ಇಪ್ಪತ್ತು ಟೈಪ್ ಆಫ್ ಡಯಟ್ ಸಿಸ್ಟಮ್ಸ್ ಇದೆ, ಎಲ್ಲನೂ ವರ್ಕ್ ಆಗುತ್ತೆ. ಎಲ್ಲರೂ ಕೂಡ ಹೇಳೋದು ಇವನ್ ಅವಾಯ್ಡ್ ಮಾಡಿ ಅಂತಾನೆ ಹೇಳ್ತಾರೆ. ಆ ಸೊ ಇವನ್ ನಾವೇನು ಕೀಟೋ ಡಯಟ್ ಅಂತ ಮಾಡ್ತೀವಿ, ಕೀಟೋ ಡಯಟ್ ಕೂಡ ಒಳ್ಳೇದೆ. ನಾವು ಲೋ ಕಾರ್ಬ್ ಡಯಟ್ ಅಂತ ಇರುತ್ತೆ, ಅದನ್ನು ಒಳ್ಳೇದೆ. ಅಥವಾ high fat diet, that is also good. ನಾವು ನಾವು ಫಾಲೋ ಮಾಡ್ತಕ್ಕಂಥದ್ದು ಬಂದು ಇನ್ಸುಲಿನ್ ಡಯಟ್ ಅಂದ್ರೆ ಅಂದ್ರೆ ಮೋಸ್ಟ್ ಆಫ್ the ಕಾಯಿಲೆಗಳಿಗೆ ಇನ್ಸುಲಿನ್ ರೆಸಿಸ್ಟೆನ್ಸ್ ಕಾರಣ, ಹಂಗಾಗಿ ಆಟೋ ಇಮ್ಯುನಿಟಿನೇ ಕಾರಣ. ಹಂಗಾಗಿ ಇನ್ಸುಲಿನ್ ಕಮ್ಮಿ ಮಾಡ್ಕೊಂಡು ಆಟೋ ಇಮ್ಯುನಿಟಿನ ಬಾಡಿನಲ್ಲಿ ಕಮ್ಮಿ ಮಾಡ್ಕೊಂಡ್ರೆ ಎಲ್ಲಾ ಕಾಯಿಲೆಗಳು ನಾವು ಎಷ್ಟಾಗುತ್ತೆ ಅಷ್ಟಕ್ಕೆ ನಾವು ರಿವರ್ಸ್ ಮಾಡ್ಕೋಬಹುದು. ಸಪ್ಲಿಮೆಂಟೇಷನ್ ಒಂದು ತ್ರೀ ಟು ಸಿಕ್ಸ್ ಮಂತ್ಸ್ ತಗೊಂಡು ಅದನ್ನ ನಾರ್ಮಲ್ ಮಾಡ್ಕೋಬಹುದು. ಆಮೇಲೆ ನಾವು ಫುಡ್ ಅಲ್ಲಿ ಮೇಂಟೈನ್, ಎಕ್ಸಾಂಪಲ್ ಈಗ ವಿಟಮಿನ್ ಸಿ ಕಮ್ಮಿ ಇರುತ್ತೆ ಬಾಡಿನಲ್ಲಿ, ವಿಟಮಿನ್ ನೀವು ಸನ್ಲೈಟ್ ನೋಡಿರೋದಿಲ್ಲ ಎಷ್ಟೋ ಜನ, ಎಸ್ಪೆಷಲಿ ಈ ಬೆಂಗಳೂರಿಂದ ಮತ್ತೆ ಮೆಟ್ರೋ ಸಿಟೀಸ್ ಇಂದ ಯಾರ್ಯಾರೆಲ್ಲ ಬರ್ತಾರೋ ಸೌತ್ ಇಂಡಿಯಾದ ನಾರ್ತ್ ಇಂಡಿಯಾದಿಂದ, ಅವರೆಲ್ಲರೂ ಕೂಡ ಸನ್ಲೈಟ್ ಬೆಳಿಗ್ಗೆ like they they wouldn't have seen. So ಹಂಗಾಗಿ ಆ ಸನ್ಲೈಟ್ ಗೆ ನಮ್ಮ ಸ್ಕಿನ್ ಎಕ್ಸ್ಪೋಸ್ ಮಾಡಿದ್ರೆ ವಿಟಮಿನ್ ಡಿ ಬಾಡಿನಲ್ಲಿ ನ್ಯಾಚುರಲಿ ಪ್ರೊಡ್ಯೂಸ್ ಆಗುತ್ತೆ. ಇವಾಗ ಬಂದು ಲೋ ಲೆವೆಲ್ ವೈಟಮಿನ್ ಡಿ ಇರುತ್ತೆ ನಮ್ಮ ಬಾಡಿನಲ್ಲಿ, ತುಂಬಾ ಕಡಿಮೆ ಲೆವೆಲ್ ವೈಟಮಿನ್ಸ್ ಇರುತ್ತೆ. ಸೊ ವೈಟಮಿನ್ಸ್ ಕಡಿಮೆ ಇರುವಾಗ ಆ ಅದನ್ನ ನಾರ್ಮಲ್ ಮಾಡೋದಕ್ಕೆ ಇಂಜೆಕ್ಷನ್ಸ್ ಮಾತ್ರೆಗಳು ಕೊಟ್ಟಿರ್ತೀವಿ ನಾವು. ಇಂಜೆಕ್ಷನ್ ಮಾತ್ರೆಗಳು ಕೊಟ್ಮೇಲೆ ಅದು ನಾರ್ಮಲ್ ಆದ್ಮೇಲೆ then ಏನ್ ಮಾಡ್ತೀವಿ, ಅದನ್ನ just food and life style, food and nutrition ಹಂಗೆ ಮೇಂಟೈನ್ ಮಾಡ್ಕೊಂತೀವಿ. ಈಗ ವಿಟಮಿನ್ ಸಿ ಕಡಿಮೆ ಇರುತ್ತೆ, ಸ್ವಲ್ಪ ದಿನಕ್ಕೆ ವಿಟಮಿನ್ ಸಿ ಇಂಜೆಕ್ಷನ್ಸ್ ಕೊಟ್ಟು ಒಂದು ಐದಾರು ಇಂಜೆಕ್ಷನ್ ಕೊಟ್ಟು ಆಮೇಲೆ ನಾರ್ಮಲ್ ಮಾಡಿದ್ಮೇಲೆ ಇಮ್ಯುನಿಟಿನ ಅವ್ರಿಗೆ we start giving them like ನಲ್ಲಿಕಾಯಿ ಜ್ಯೂಸ್ ಹೇಳ್ಕೊಟ್ಟಿರ್ತೀವಿ. ನಲ್ಲಿಕಾಯಿನಲ್ಲಿ ಎವ್ರಿ ಡೇ ಅವರಿಗೆ ಬರ್ತಾ ಹೋಗುತ್ತೆ, ಲೈಕ್ ವಿಟಮಿನ್ ಸಿ ಅದು ಬಾಡಿನಲ್ಲಿ ಅಕ್ಯುಮುಲೇಟ್ ಆಗ್ತಾ ಹೋಗುತ್ತೆ, ಚೆನ್ನಾಗಿ ಸ್ಟೋರ್ ಆಗ್ತಾ ಹೋಗುತ್ತೆ, ಆ ರಿಸರ್ವ್ ಫಾರ್ಮೇಷನ್ ಆಗುತ್ತೆ. ವಿಟಮಿನ್ ಡಿ ಕಡಿಮೆ ಇರುತ್ತೆ, ವಿಟಮಿನ್ ಡಿ ನಾವು ಇಂಜೆಕ್ಷನ್ಸ್ ಮಾತ್ರೆ ಸಪ್ಲಿಮೆಂಟ್ಸ್ ಡ್ರಾಪ್ಸ್ ಅದು ಕೊಟ್ಬಿಟ್ಟು ಒಂದು ತ್ರೀ ಮಂತ್ಸ್ ಕೊಟ್ಬಿಟ್ಟು ಅದನ್ನ ಸ್ಟಾಪ್ ಮಾಡಿದ್ಮೇಲೆ ಆಮೇಲೆ sunlight almost daily one hour ಯಾವ್ದೋ ಒಂದು ರೂಪದಲ್ಲಿ ಎಕ್ಸ್ಪೋಸ್ ಮಾಡಿ ಸ್ಕಿನ್, ಅಟ್ಲೀಸ್ಟ್ ವೀಕ್ಲಿ ಒಂದು ತ್ರೀ ಡೇಸ್ ಫೋರ್ ಡೇಸ್ ಆದ್ರೂ ಮಾಡಿ. ಸಣ್ಣ ನೋಡ್ದೇನೆ ಇದ್ಬಿಡ್ತೀವಿ. ಇವತ್ತು ಸನ್ಸ್ಕ್ರೀನ್ ಲೋಷನ್ ಹಚ್ಕೊಂತೀವಿ, ಕಲರ್ ನಮ್ಗೆ ಫೇಡ್ ಆಗುತ್ತೆ ಅಂತ. ಬಟ್ ಕಲರ್ ಎಲ್ಲ ಮುಖ್ಯ. ಅಷ್ಟು ಇದಿದ್ರೆ ಬೇಕಾದ್ರೆ ಮುಖಕ್ಕೆ ಬೇಕಾದ್ರೆ ಕರ್ಚೀಫ್ ಅದೇನ್ ಹಾಕೊಂಡ್ಬಿಟ್ಟು ಬಾಡಿನಲ್ಲಿ ಕೈ ಕಾಲು ಸೊಂಟ ಎಷ್ಟೊಂದು ನಾವು ಎಕ್ಸ್ಪೋಸ್ ಮಾಡ್ಬೋದು. ಎಸ್ಪೆಷಲಿ ಜೆಂಟ್ಸ್ ಆ ವಿಟಮಿನ್ ಡಿ ಅಲ್ಲಿ ಪ್ರೊಡ್ಯೂಸ್ ಆಗುತ್ತೆ. ಹೆಣ್ಮಕ್ಳು ಬಂದು ಕಾಲು ಮತ್ತೆ ಕೈಯಲ್ಲಿ ಅಲ್ಲೇ ಸನ್ಲೈಟ್ಗೆ ಹೋಗೋದ್ರಿಂದ ಅಲ್ಲಿಂದ ವಿಟಮಿನ್ ಡಿ ಉತ್ಪತ್ತಿ ಆಗುತ್ತೆ. ಇಷ್ಟೊಂದು ನಮ್ಮ ದೇಹದಲ್ಲಿ ಎಷ್ಟೊಂದು ನಾವು ನಮ್ಮ ಗೊತ್ತಿಲ್ಲ. ಲೈಕ್ ಬೇಸಿಕಲಿ ನಮ್ಗೆ ನ್ಯೂಟ್ರಿಷನ್ ಎಜುಕೇಶನ್ ಬೇಕು. ಎಸ್ಪೆಷಲಿ ನಮ್ಮ ಡಾಕ್ಟರ್ಸ್ಗೆ ನಮ್ಮ ಮೆಡಿಕಲ್ ಎಜುಕೇಶನ್ ಅಲ್ಲಿ ನ್ಯೂಟ್ರಿಷನ್ ಮೇಲೆ ಜಸ್ಟ್ ಒಂದೇ ಒಂದು ಸಬ್ಜೆಕ್ಟ್ ಇದೆ. ಆ ಸಬ್ಜೆಕ್ಟ್ ಅಲ್ಲಿ ಒಂದೇ ಒಂದು ಚಾಪ್ಟರ್ ಮಾತ್ರ ಇದೆ ಅಷ್ಟೇ. ಅಷ್ಟ್ ಬಿಟ್ರೆ ಬೇರೆ ಏನನ್ನು ಕೂಡ ಜಾಸ್ತಿ ಫೋಕಸ್ ಮಾಡಲ್ಲ. But father of medicine Hippocrates ಹೇಳಿರ್ತಕ್ಕಂಥದ್ದು ಏನಂದ್ರೆ, ಆ, ನಮ್ಮ ಕಾಯಿಲೆ ಏನಿದೆಯೋ, ಲೈಕ್ ಎಲ್ಲಾ ಕಾಯಿಲೆಗಳಿಗೂ ಫುಡ್ is the medicine ಅಂತ ಹೇಳ್ತಾರೆ. ಅಂದ್ರೆ food is a primary basic medicine. ನಾವು ಅದನ್ನ ಮರ್ತ್ಬಿಟ್ಟು ಲೈಕ್ ಬೇರೆ ಏನೇನೋ ಫ್ಯಾನ್ಸಿ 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 ಆಗಿ ಮಾಡ್ಕೊಂಡು ಹೋಗ್ತಿದ್ವಿ. ಇವತ್ತು ರೋಬೋಟಿಕ್ ಲೆವೆಲ್ವರೆಗೂ ಹೋಗಿದೆ, ಎ I level technology ಆ ಲೆವೆಲ್ಗೆ ಹೋಗ್ತಿದೆ. ಬಟ್ ಎಲ್ಲಿಯೇ ಹೋದ್ರು we have to be on the grounded, we have to be grounded and we have to focus on the basics of life ಅಂತ. ವೆಜಿಟೇರಿಯನ್ಸ್ ಆಗ್ಬೋದು, ನಾನ್ ವೆಜಿಟೇರಿಯನ್ಸ್ ಆಗ್ಬೋದು, ಅವ್ರಿಗೆ ಮುಖ್ಯವಾಗಿ ಬರ್ತಕ್ಕಂಥದ್ದು ಬಂದು ಇದೇನು ನಾವು ಆ, ಆ, ಅದೇ ಅಷ್ಟು ಡಿಫ್ರೆನ್ಸ್ ಮಾಡೋದಿಲ್ಲ. ಡಿಫ್ರೆನ್ಸ್ ಮಾಡ್ಬೇಕಾಗಿರೋದು ಬಂದು ಇಬ್ಬರಿಗೂ ಕಾಮನ್ ಫ್ಯಾಕ್ಟರ್ ಆಗಿರೋದು ಯಾವುದು? ಇದೇ ಒಂಬತ್ತು ಫುಡ್, ಲೈಕ್ ಕಾಫಿ, ಟೀ, ಹಾಲು, ಇನ್ಸುಲಿನ್ ರೆಸಿಸ್ಟೆನ್ಸ್ ಮಾಡ್ತಕ್ಕಂಥ foods, refined sugars, refined oils, ಇದನ್ನ ಜಾಸ್ತಿ ಇದು ಮಾಡ್ತೀವಿ. ಇವಾಗ- ಇವಾಗ ನಾನ್ ವೆಜ್ ಇದೆ, ನಾನ್ ವೆಜ್ ನಾವೇನ್ ಮಾಡ್ತೀವಿ, ರಿಫೈನ್ಡ್ ಆಯಿಲ್ ಅಲ್ಲಿ ಕರ್ಕೊಂಡ್ಬಿಟ್ಟು ತಿಂತೀವಿ. As a non veg as it is it is very good to the body, but ನಾವು ಅದ್ರ ಮೇಲೆ ಫೋಕಸ್ ಮಾಡೋದಿಲ್ಲ. ನಾವೇನ್ ಮಾಡ್ತೀವಿ, ಕರ್ಕೊಂಡು ಅದಕ್ಕೆ ಇನ್ನೂ ಐವತ್ತಾರು ಮಸಾಲೆಗಳನ್ನ ಆಡ್ ಮಾಡ್ಕೊಂಡು ಆ ಮಸಾಲೆಯಿಂದ ಆಗ್ತಕ್ಕಂಥ ಸಮಸ್ಯೆಗಳನ್ನೆಲ್ಲ ಮಾಡ್ಕೊಂತ ಹೋಗ್ತೀವಿ. So non veg is also a good food, there is no harm in it, but ನಮ್ಮ ಬಾಡಿಗೆ ಆ ಬೇಕ್ ಬ್ಯಾಡವಾಗಿರ್ತಕ್ಕಂಥ ಏನ್ ಇನ್ಫ್ಲಮೇಟರಿ ಫುಡ್ ಇದಾವೋ ಅವನ್ನ ನಾವು ಅವಾಯ್ಡ್ ಮಾಡ್ಬೇಕು. ಇವಾಗ ಕ್ಯಾನ್ಸರ್ ಪೇಷಂಟ್ಸ್ ನಾವು ಒಂದು ಅಧ್ಯಯನ ಮಾಡುವ, ಕ್ಯಾನ್ಸರ್ ಪೇಷಂಟ್ಸ್ ನಾನ್ ವೆಜಿಟೇರಿಯನ್ ತಿನ್ನೋರಿಗೆ ಬರುತ್ತಾ, ವೆಜಿಟೇರಿಯನ್ ತಿನ್ನೋರಿಗೆ ಬರುತ್ತಾ ಅಂತಂದ್ರೆ, ಲೈಕ್ ಲೈಕ್ ಹಳ್ಳಿ ಕಡೆ ಆ, ಅಥವಾ ಟೌನ್ ಕಡೆ ಆಗ್ಬೋದು, ನಾನ್ ವೆಜ್ ತಿನ್ನೋರ್ಗು ಕ್ಯಾನ್ಸರ್ ಕಾಣಿಸ್ಕೊಂಡಿರುತ್ತೆ, ವೆಜ್ ತಿನ್ನೋರು ಕ್ಯಾನ್ಸರ್ ಕಾಣಿಸ್ಕೊಂಡು, ಅದರಲ್ಲಿ ಇಲ್ಲ ಸಮಸ್ಯೆ. ಇವಾಗ ಚಿಕನ್ ಇವತ್ತು ಹೆಂಗಾಗಿದೆ ಅಂದ್ರೆ it has become a very commercialised. ಎರಡು ತಿಂಗಳಿಗೆ ಬೆಳಿಬೇಕು ಅದು, ಹಂಗಾಗಿ ಅದಕ್ಕೆ ಗ್ರೋತ್ ಹಾರ್ಮೋನ್ ಇಂಜೆಕ್ಟ್ ಮಾಡ್ತಾರೆ, ಆಂಟಿಬಯೋಟಿಕ್ ಇಂಜೆಕ್ಷನ್ ಮಾಡ್ತಾರೆ. ನ್ಯಾಚುರಲ್ ಸಿಕ್ಕಿರ್ತಕ್ಕಂಥ ನಾನ್ ವೆಜ್ ಏನಿರುತ್ತೋ ಅದನ್ನ ಯೂಸ್ ಮಾಡ್ಬೋದು. ಬಟ್ ಇನ್ಫ್ಲಮೇಟರಿ ಫುಡ್ ಇರ್ತಾವಲ್ಲ, ಹಂಡ್ರೆಡ್ ಪರ್ಸೆಂಟ್ ನಾವು ಸ್ಟಾಪ್ ಮಾಡ್ಲೇಬೇಕು ಅಂತ ಹೇಳ್ತಾ, ಸೊ ನಿಮಗೆ ಯಾರಿಗೆ ಮಂಡಿ ನೋವು, ಸೊಂಟ ನೋವು, ಈ ತರ ಯಾವುದೇ like musculoskeletal disorders, spondylosis, autoimmune condition, ಸಂಧಿವಾತ, I V N ಆ ಥರ ಇದ್ರೆ ಒಂದು ಫಂಕ್ಷನಲಿ ಅದನ್ನ ನ್ಯಾಚುರಲ್ ಆಗಿ ರಿವರ್ಸ್ ಮಾಡೋದ್ರ ಮುಖಾಂತರ, ಸಪ್ಲಿಮೆಂಟೇಷನ್ ಕೊಟ್ಕೊಂಡು ಮಾಡೋದ್ರ ಮುಖಾಂತರ ಅದು ಸಾಧ್ಯ ಆಗುತ್ತೆ. ಯಾಕಂದ್ರೆ ಇದು ನಮ್ಮ ಒಂದು ಪ್ರೋಟೋಕಾಲ್ ಅಲ್ಲ, ಇದು ನಮ್ಮ ಗುರು ಹಿರಿಯರು, ನಮ್ಮ ಗುರುಗಳಾಗಿರ್ತಕ್ಕಂಥ ಎಷ್ಟೋ ಜನ ವೈದ್ಯರುಗಳು ಕಂಡಿರ್ತಕ್ಕಂಥ ಪ್ರೋಟೋಕಾಲ್. ನಾವು ಜಸ್ಟ್ ಅದನ್ನ ಫಾಲೋ ಮಾಡ್ತಾ ಇದ್ವಿ with with our own little bit input ಅಂತ ಹೇಳ್ತಾ, ಇವತ್ತು ಸಾರ್ ಬಂದ್ರು, ಅವ್ರಿಗೆ ಒಂದು ಕೃತಜ್ಞತೆಗಳು. ಆ, ಇದನ್ನ ಜಸ್ಟ್ ವಿಡಿಯೋ ಮಾಡ್ತಾ ಇರೋದಕ್ಕೆ. ನಿಮ್ಗೆ ಏನೇ ಕ್ವರೀಸ್ ಇದ್ರೆ ಕಮೆಂಟ್ಸ್ ಅಲ್ಲಿ ಹಾಕಿ, ನಾವು ರಿಪ್ಲೈ ಮಾಡ್ತೀವಿ ಅಂತ ಹೇಳ್ತಾ ಒಂದೆರಡು ಮಾತನ್ನು ಮುಗಿಸ್ತೀನಿ ಸರ್. Thank you.
पूज्याय राघवेन्द्राय सत्यधर्मरताय च।
ಇದೇ ರೀತಿ ಇನ್ನೂ ಹೆಚ್ಚು ಹೆಚ್ಚು ವಿಷಯವನ್ನು ತಿಳಿಯಲು ನಮ್ಮ ಪರಿಮಳ ಮೀಡಿಯಾ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.